ನೋಡ್ತಿರೋ there is a collaboration of actors and exchange of technicians and stories. But I think this is the first all Indian product as a pan Indian, you can say. This is the first one. This is what made it happen. ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ, ಪ್ಲೇಯರ್ಸಲ್ಲೂ ಅಭಿಮಾನಿಗಳಿರ್ತಾರೆ. ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂಥ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ. ಬಹಳ ಹತ್ರದಲ್ಲಿ ಹತ್ರದಲ್ಲಿ ನೋಡಬೇಕಾದ್ರೆ ಬಹಳ ಖುಷಿ ಪಟ್ಟಿದ್ದು ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆಗ. So they were all in awe of every actor and celebrity who came. ಕೆಲವು ಟೈಮ್ ಬೌಲಿಂಗು ಬ್ಯಾಟಿಂಗ್ ಎರಡೂ ಮಾಡಕ್ಕೆ ಮರ್ತು ಬಿಡೋರು, ಯಾಕಂದ್ರೆ ಅವ್ರ ಫೇವ್ರೇಟ್ ಆಕ್ಟರ್ ಆ ಕಡೆಯಿಂದ ಬೌಲಿಂಗು ಬ್ಯಾಟಿಂಗು ಮಾಡ್ತಾ ಇರೋರು. ಇದೆಲ್ಲ ನಡೆದಿದೆ. ಆವಾಗ ನಾನು ಭಾಳ ಹೋಗಿ ಹೋಗಿ ಉಬ್ಬಿಸ್ಬೇಕಿತ್ತು, ಅಯ್ಯೋ ನನ್ನ ಮಕ್ಕಳ ಸೋಲ್ಬೇಡ್ರೋ, ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ. So it's been a very long journey actually. And ಒಂದೇ ಒಂದು ಖುಷಿನೂ ಇದೆ, ಬಟ್ ಒಂದೇ ಒಂದು ಬೇಜಾರೇನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರುವಂಥ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ. ಬೆಂಡ್ ಮಾಡ್ತಾನೆ ಇದ್ದಾರೆ 11 ವರ್ಷದಿಂದ ಇವರೆಲ್ಲ ಸೇರಿ. ಸೊ ಅಶೋಕ್ ಖೇಣಿ ಅವರು ಏನು ಹೇಳ್ತಾರೆ ಇಲ್ಲಿ ನೋಡಿ, ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದ್ರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಮಾಯೂಕಂಗೆ ಕೇಳಬೇಕು, ಏನ್ ಮಾಡಿದೆ ಸಿಲ್ವರ್ ಕಪ್ಸ್ನೆಲ್ಲ ಅಂತ. 6 ಸಿಲ್ವರ್ ಕಪ್, 2 ಗೋಲ್ಡ್ ಗೆದ್ದಿದ್ದೀವಿ ಸರ್. ನಾವು ಫೈನಲ್ಸ್ಗೆ ಹೋಗಿರೋ most number of finals reach ಆಗಿರೋ ಏಕೈಕ ಟೀಮ್ ಇದು. ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿಲ್ಲದೆ ಇದ್ದೀರಿ ತಾವು. ನೀವು ನಮ್ಮನ್ನು ಲೀಡ್ ಮಾಡೋದಲ್ಲ, ನಮ್ಮ ಟೀಮ್ ನೋಡಿ, ಬರೀ ಬ್ರ್ಯಾಂಡ್ ಅಂಬಾಸಡರ್ಸ್ ನೋಡ್ತಾ ಕೂತ್ರೆ ಹುಡುಗರ್ನು ನೋಡಿ ಸ್ವಲ್ಪ ಏನೇನ್ ಮಾಡ್ತಾ ಇದೀವಂತ.